ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇನ್ನೂ ಆತಂಕ, ಇನ್ನೂ ಕೂಡ ಭಯ ಆಗ್ತಾನೆ ಇದೆ, ಯಾವಾಗ ನೋಟಿಸ್ ಬಂದ್ಬಿಡುತ್ತಪ್ಪ ಅಂತ. ಬೀದರ್ನಲ್ಲೂ ಕೂಡ ನೂರೈವತ್ತಕ್ಕೂ ಹೆಚ್ಚು ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. GST ನೊಂದಣಿ ಬೇಡ, UPI ಬಳಸೋದೇ ಬೇಡ ಅಂತ ಹೇಳ್ತಿದ್ದಾರೆ ಅವರು. ಸಣ್ಣ ಪುಟ್ಟ ವ್ಯಾಪಾರಿಗಳವರೆಲ್ಲರೂ ಕೂಡ UPI ಬಳಸಲು ವ್ಯಾಪಾರಿಗಳಿಂದ ಹಿಂದೇಟನ್ನ ಹಾಕಲಾಗ್ತಾ ಇದೆ.
ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ಕ್ಯಾಶ್ಲೆಸ್ ಆಗ್ಬೇಕಂತ ಹೇಳಿ, ಡಿಜಿಟಲ್ ಕರಣ ಮಾಡ್ಬೇಕಂತ ಹೇಳಿ ಈಗಾಗಲೇ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ U P I use ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಆದ್ರೆ ಸಣ್ಣ ಸಣ್ಣ ವ್ಯಾಪಾರಿಗಳು ನಿಜಕ್ಕೂ ಹೈರಾಣ ಆಗ್ಯಾರ. ಏನ್ ರಾಜ್ಯ ಸರ್ಕಾರ ಈಗಾಗಲೇ ಏನು ಜಿ ಏನ್ ತೆರಿಗೆ ಹಾಕ್ತಾ ಇದೆ ನೋಡ್ಬೋದು ನೀವು. ಸಣ್ಣ ಸಣ್ಣ ಹಣ್ಣಿನ ವ್ಯಾಪಾರಿಗಳು ಕೂಡ ಇವತ್ತೇನಂದ್ರೆ ಫೋನ್ ಪೇ ಏನ್ ಈಗಾಗಲೇ ಯೂಸ್ ಮಾಡ್ತಾರೆ, UPI ಅದು ತೆಗೆದು ಬಿಡ್ತಾ ಇದ್ದಾರೆ. ಟೋಟಲಿ ನಮಗ ನಾವ್ ಎಲ್ಲಿಂದ ತೆರಿಗೆ ಕಟ್ಟರಿ, ಸಿಗದೆಲ್ಲೋ ಒಂದ್ ಕಡೆ ನೂರು ಎರಡ್ ನೂರು ಅಂತ ಹೇಳಿ ಆ ಸಣ್ಣ ಸಣ್ಣ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳಿರ್ಬೋದು, ತರಕಾರಿ ವ್ಯಾಪಾರಿಗಳಿರ್ಬೋದು, ಆ ಸರ್ಕಾರ ವಿರುದ್ಧ ಹಿಡಿಶಾಪ್ ಹಾಕ್ತಾ ಇದ್ದಾರೆ. ನಾವು ಒಂದು ಹಣ್ಣಿನ ಅಂಗಡಿ ಮುಂಭಾಗದಲ್ಲಿ ಪ್ರತಿಯೊಂದೇ ನಾವು ಈಗ ಏನು ಕ್ಯಾಶ್ಲೆಸ್ ಆಗಬೇಕು, ಎಲ್ಲ ಡಿಜಿಟಲ್ ಕರಣ ಆಗ್ಬೇಕು ಅಂತ ಹೇಳಿ ಸರ್ಕಾರ ಏನ್ ಈ ರೀತಿ ಪ್ರತಿಯೊಂದ್ ಕಡೆ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು UPI use ಮಾಡ್ತಾರೆ. ಇಲ್ಲಿ ಗ್ರಾಹಕರೊಬ್ಬರು ಇದ್ದಾರೆ. ಏನ್ ಸರ್ ಈಗಾಗಲೇ ಅಂದ್ರೆ ಟೋಟಲಿ ನೀವೇನು ಹಣ ಕೊಟ್ಟು ಖರೀದಿ ಮಾಡ್ತಾ ಇದ್ರೆ ಏನು ಡಿಜಿಟಲ್ ಹಾಕ್ತಾ ಇದ್ರಿ?
ಇಲ್ಲಿ ಇವಾಗ ಏನಾಗಿದೆ ಅಂದ್ರ ಪ್ರಧಾನ ಮಂತ್ರಿ ಮೋದಿ ಅವರು ಏನ್ ಮಾಡಿದಾರೆ, ಎಲ್ಲ ಕ್ಯಾಶ್ಲೆಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲ ಕಡೆ ಶಾಪ್ನ ಹೋಗಿದಾಗ ಕ್ಯಾಶ್ಲೆಸ್ ಕ್ಯಾಶ್ ಕೊಡು ಅಂತ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಯಾವ ತರ ಈ- ಈ ತರ ಯಾಕೆ ಮಾಡ್ತಾ ಇದೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮಗ್ ಬಹಳ ತ್ರಾಸ ಆಗಿದೆ. ಯಾಕಂದ್ರೆ ಎಲ್ಲ ಅಮೌಂಟ್ ಇಲ್ಲದೆ ಕ್ಯಾಶ್ಲೆಸ್ ಓಡಾಡ್ತೇವೆ ನಾವೆಲ್ಲ ಟೋಟಲಿ. ಅದ್ರ ಕಳ್ಳ ಪ್ರಾಬ್ಲಮ್ ಆಗಿದೆ ನಮ್ಗೆ. ಕ್ಯಾಶ್ ಕೊಡು ಅಂದ್ರೆ ಎಲ್ಲಿಂದ ಕೊಡ್ರಿ ಹೇಳ್ರಿ ಕ್ಯಾಶ್ ಎ ಟಿ ಎಂ
ಏನಂತಾರೆ ಈಗ ಅಂಗಡಿದವ್ರು ಏನಂತಾರ, ನೀವು ಆಲ್ರೆಡಿ ಸ್ಕ್ಯಾನರ್ ಇದೆ, ಸ್ಕ್ಯಾನರ್ ಮಾಡ್ತೀವಿ ಅಂದ್ರೆ ಏನಂತಾರ ಅಂಗಡಿದವ್ರು, ಅಂಗಡಿ ಮಾಲಕರು?
cash ಕೊಡ್ರಿ ಅಂತಾರ ಅವ್ರು, ಅಮೌಂಟ್ ಕೊಡ್ರಿ ಅಂತಾರ. ಕ್ಯಾಶ್ ಇದು ಮಾಡ್ರಿ, ಗೂಗಲ್ ಪೇ ಫೋನ್ ಪೇ ಏನೋ ಬೇಡ, ನಮ್ಗೆ ಕ್ಯಾಶೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ತರ ಆಗ್ತಾ ಇದೆ ನನ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಏನ್ ಸರ್ಕಾರಕ್ಕೆ ಏನ್ ಹೇಳ್ಬೇಕಂತ್ರಿ ಈಗ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಏನ್ ಸಮಸ್ಯೆ ಆಗೋದು, ಗ್ರಾಹಕರಾಗಿ ಏನ್ ಹೇಳ್ತೀರಿ ತಾವು?
ಯಾಕೆ ಸಣ್ಣ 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 ವ್ಯಾಪಾರಿಗಳಿಗೆ ಏನ್ ಹೇಳ್ಬೇಕು, ಅವ್ರ ಪ- ಅದ್ರ ಮೇಲೆ ದುಡಿಯೋದು ಮತ್ತು ಟ್ಯಾಕ್ಸ್ ಅದು ಇದು ಮಾಡಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅವ್ರದ್ದು ಏನ್ ಪ್ರಾಬ್ಲಮ್ ಇಲ್ಲ. ಅವ್ರು ಏನ್ ಹೇಳ್ತಾ ಇದ್ದಾರೆ ಇವಾಗ ನಮ್ಗೆ ಅಮೌಂಟೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪದ, ಇದು ಆ ತರ ಆಗ್ಬಾರ್ದು.
ಸೊ ಇದು ಒಂದು ಗ್ರಾಹಕರದ ಮಾತಾದ್ರ. ಇಲ್ಲಿ ಈಗಾಗಲೇ ಏನ್ ಹಣ್ಣು ಮಾರ್ತಾರ ವ್ಯಾಪಾರಿಗಳು ಅವ್ರಿದ್ದಾರ. ಈಗ ಟೋಟಲಿ ಜನ ಏನ್ ಹೇಳ್ತಾ ಇದ್ದಾರೆ, ಬಟ್ ದುಡ್ಡು ಕೊಡ್ತಾ ಇದ್ದಾರೆ, ನಗದಿ ಹಣ ಕೊಡ್ತಾ ಇದಾರೆ, ಏನೋ ಸ್ಕ್ಯಾನ್ ಮಾಡ್ತಾ ಇದಾರೆ?
ಸ್ಕ್ಯಾನೇ ಮಾಡತ್ತಾರ್ರಿ ಸರ್.
ನಗದಿ ಹಣ ಕೇಳ್ರಿ ಏನಂತಾರ
ಫೋನ್ ಪೇನೆ ಅಲ್ಲತ್ತ ಸರ್ ಖಾಲಿ. ಹಾ, ನಮಗ್ ನಾವು ಗರೀಬರು ಇದೇವ್ ಸರ್, ಯಾವ ಮಾಡ್ದೇವಾಗ ಟ್ಯಾಕ್ಸ್ ತಗೋ ಅದು ತಗೋ ಮಾಡತ್ತಾರ ಸರ್. ಅಸ್ಲೇಕ ನಾವು ನಮಗೆ ಏನ್ ಬಿ ಇದು ಅಲ್ಲತ್ತಿಲ್ಲ ಸರ್.
ಅಂದ್ರೆ ಜನ ಈಗ ಏನ್ ಖರೀದಿ ಮಾಡಕ್ ಬರ್ತಾರ, ನಗದಿ ಹಣ ಕೊಡ್ತಾ ಇಲ್ಲ.
ಇಲ್ಲ ಸರ್, ಖಾಲಿ ಫೋನ್ ಪೇ ಖಾಲಿ ಫೋನ್ ಪೇ ಫೋನ್ ಪೇ ಮಾಡತ್ತಾರ ಸರ್.
ಅದು ಮತ್ ಟೋಟಲಿ ಏನದ ಅಂದ್ರ ಸ್ಕ್ಯಾನ್ ಅಂತ ಇದ್ರಲ್ಲ ಅವರು.
ಹಾ, ಸ್ಕ್ಯಾನೇ ಸರ್.
ಈಗ ಏನ್ ಹೇಳ್ತೀರಿ ಸರ್ಕಾರಕ್ಕೆ ಏನ್?
ಸರ್, ಅವ್ರು ಟ್ಯಾಕ್ಸ್ ಅದು ತಗೊಳತ್ತಾರ ಸರ್. ನಾವು ಗರೀಬ್ ಗರೀಬರು ಹೆಂಗ್ ಮಾಡ್ತಿನ್ಬೇಕಂತ.
ಸೊ ಇದು ಏನ್ ಈಗಾಗಲೇ ಒಂದು ವ್ಯಾಪಾರಿಗಳ ಮಾತಂತ ಹೇಳ್ಬೋದು. ಇಲ್ಲಿ ಇನ್ನೊಬ್ಬರು ಹಣ್ಣಿನ ವ್ಯಾಪಾರಿ ಇದ್ದಾರ, ನಿಜಕ್ಕೂ ಅವರನ್ನ ನಾವು ಕೇಳೋಣ. ಯಾಕಂದ್ರೆ ಈಗಾಗಲೇ ಸಾಕಷ್ಟೊಂದು ಸಣ್ಣ ಸಣ್ಣ ವ್ಯಾಪಾರಿಗಳು ತರಕಾರಿ ಮಾರೋರು ಇರ್ಬೋದು, ಹಣ್ಣು ಮಾರೋರು ಇರ್ಬೋದು, ಸಾಕಷ್ಟೊಂದು ಸಮಸ್ಯೆಗೀಡಾಗ್ಯಾರ ಅಂತ ಹೇಳ್ಬೋದು. ಈಗ ನಿಮ್ಮಲ್ಲಿ ಎಷ್ಟು ಜನ ಗಿರಾಕ್ ಮಾಡ್ತಾರ್ರಿ, ನಗದಿ ಹಣ ಕೊಡ್ತಾ ಇದಾರೆ, ನೀವು ಸ್ಕ್ಯಾನ್ ಮಾಡಿ ಹಾಕ್ತಾರ?
सभी हर लोग क्या है, खाली स्कैनिंग कर रहे हैं। कैश दे बोलते कैश नहीं है, फोन फोन पे से बोल रहे खाली। तो कैश दे तो अच्छा रहता।
ये अब गवर्नमेंट टैक्स डालते बोल रहा, क्या बोलना चाहते हैं आप गवर्नमेंट?
नहीं, वो कैंसिल करना उसको, मतलब नहीं हो क्या टैक्स और आधार आधार।
ಸೊ ಇದು ಏನ್ ಈಗಾಗಲೇ ಹಣ್ಣಿನ ವ್ಯಾಪಾರಿಗಳದ್ದು ಒಂದು ನೋವಿನ ಮಾತಂತ ಹೇಳ್ಬೋದು. ಟೋಟಲ್ ನಮ್ಗೆ ಯಾವುದೇ ಕಾರಣಕ್ಕೆ ನಾವು ಯಾವ ಟ್ಯಾಕ್ಸ್ ಕಟ್ಟಲ್ಲ, ಟ್ಯಾಕ್ಸ್ ಹಾಕ್ಲೇಬಾರ್ದು. ಯಾಕಂದ್ರೆ ಟ್ಯಾಕ್ಸ್ ಹಾಕಿದ್ರೆ ನಾವು ಎಲ್ಲಿಂದ ಕಟ್ಟರಿ? ಯಾಕಂದ್ರೆ ಸಿಗದೆ ಎಲ್ಲ ಒಂದ್ ಕಡೆ ನೂರು ಎರಡ್ ನೂರು ರೂಪಾಯಿ ಅಂತ ಹೇಳಿ ಹಣ್ಣಿನ ವ್ಯಾಪಾರಿಗಳು ಸರ್ಕಾರ ವಿರುದ್ಧ ಆಕ್ರೋಶ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭಾರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, ಬೀದರ್.
ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇನ್ನೂ ಆತಂಕ, ಇನ್ನೂ ಕೂಡ ಭಯ ಆಗ್ತಾನೆ ಇದೆ, ಯಾವಾಗ ನೋಟಿಸ್ ಬಂದ್ಬಿಡುತ್ತಪ್ಪ ಅಂತ. ಬೀದರ್ನಲ್ಲೂ ಕೂಡ ನೂರೈವತ್ತಕ್ಕೂ ಹೆಚ್ಚು ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. GST ನೊಂದಣಿ ಬೇಡ, upi ಬಳಸೋದೇ ಬೇಡ ಅಂತ ಹೇಳ್ತಿದ್ದಾರೆ ಅವರು. ಸಣ್ಣ ಪುಟ್ಟ ವ್ಯಾಪಾರಿಗಳವರೆಲ್ಲರೂ ಕೂಡ upi ಬಳಸಲು ವ್ಯಾಪಾರಿಗಳಿಂದ ಹಿಂದೇಟನ್ನ ಹಾಕಲಾಗ್ತಾ ಇದೆ.
ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ಕ್ಯಾಶ್ಲೆಸ್ ಆಗ್ಬೇಕಂತ ಹೇಳಿ, ಡಿಜಿಟಲ್ ಕರಣ ಮಾಡ್ಬೇಕಂತ ಹೇಳಿ ಈಗಾಗಲೇ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ upi ಯೂಸ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಆದ್ರೆ ಸಣ್ಣ ಸಣ್ಣ ವ್ಯಾಪಾರಿಗಳು ನಿಜಕ್ಕೂ ಹೈರಾಣ ಆಗ್ಯಾರ. ಏನ್ ರಾಜ್ಯ ಸರ್ಕಾರ ಈಗಾಗಲೇ ಏನು ಜಿ ಏನ್ ತೆರಿಗೆ ಹಾಕ್ತಾ ಇದೆ ನೋಡ್ಬೋದು ನೀವು. ಸಣ್ಣ ಸಣ್ಣ ಹಣ್ಣಿನ ವ್ಯಾಪಾರಿಗಳು ಕೂಡ ಇವತ್ತೇನಂದ್ರೆ ಫೋನ್ ಪೇ ಏನ್ ಈಗಾಗಲೇ ಯೂಸ್ ಮಾಡ್ತಾರೆ, upi ಅದು ತೆಗೆದು ಬಿಡ್ತಾ ಇದ್ದಾರೆ. ಟೋಟಲಿ ನಮಗ ನಾವ್ ಎಲ್ಲಿಂದ ತೆರಿಗೆ ಕಟ್ಟರಿ, ಸಿಗದೆಲ್ಲೋ ಒಂದ್ ಕಡೆ ನೂರು ಎರಡ್ ನೂರು ಅಂತ ಹೇಳಿ ಆ ಸಣ್ಣ ಸಣ್ಣ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳಿರ್ಬೋದು, ತರಕಾರಿ ವ್ಯಾಪಾರಿಗಳಿರ್ಬೋದು, ಆ ಸರ್ಕಾರ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. ನಾವು ಒಂದು ಹಣ್ಣಿನ ಅಂಗಡಿ ಮುಂಭಾಗದಲ್ಲಿ ಪ್ರತಿಯೊಂದೇ ನಾವು ಈಗ ಏನು ಕ್ಯಾಶ್ಲೆಸ್ ಆಗ್ಬೇಕು, ಎಲ್ಲ ಡಿಜಿಟಲ್ ಕರಣ ಆಗ್ಬೇಕು ಅಂತ ಹೇಳಿ ಸರ್ಕಾರ ಏನ್ ಈ ರೀತಿ ಪ್ರತಿಯೊಂದ್ ಕಡೆ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು upi ಯೂಸ್ ಮಾಡ್ತಾರೆ. ಇಲ್ಲಿ ಗ್ರಾಹಕರೊಬ್ಬರು ಇದ್ದಾರೆ. ಏನ್ ಸರ್ ಈಗಾಗಲೇ ಅಂದ್ರೆ ಟೋಟಲಿ ನೀವೇನು ಹಣ ಕೊಟ್ಟು ಖರೀದಿ ಮಾಡ್ತಾ ಇದ್ರೆ ಏನು ಡಿಜಿಟಲ್ ಹಾಕ್ತಾ ಇದ್ರಿ?
ಇಲ್ಲಿ ಇವಾಗ ಏನಾಗಿದೆ ಅಂದ್ರ ಪ್ರಧಾನ ಮಂತ್ರಿ ಮೋದಿ ಅವರು ಏನ್ ಮಾಡಿದಾರೆ, ಎಲ್ಲ ಕ್ಯಾಶ್ಲೆಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲ ಕಡೆ ಶಾಪ್ನ ಹೋಗಿದಾಗ ಕ್ಯಾಶ್ಲೆಸ್ ಕ್ಯಾಶ್ ಕೊಡು ಅಂತ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಯಾವ ತರ ಈ- ಈ ತರ ಯಾಕೆ ಮಾಡ್ತಾ ಇದೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮಗ್ ಬಹಳ ತ್ರಾಸ ಆಗಿದೆ. ಯಾಕಂದ್ರೆ ಎಲ್ಲ ಅಮೌಂಟ್ ಇಲ್ಲದೆ ಕ್ಯಾಶ್ಲೆಸ್ ಓಡಾಡ್ತೇವೆ ನಾವೆಲ್ಲ ಟೋಟಲಿ. ಅದ್ರ ಕಳ್ಳ ಪ್ರಾಬ್ಲಮ್ ಆಗಿದೆ ನಮ್ಗೆ. ಕ್ಯಾಶ್ ಕೊಡು ಅಂದ್ರೆ ಎಲ್ಲಿಂದ ಕೊಡ್ರಿ ಹೇಳ್ರಿ? ಕ್ಯಾಶ್ ಎ ಟಿ ಎಂ
ಏನಂತಾರೆ ಈಗ ಅಂಗಡಿದವ್ರು ಏನಂತಾರ, ನೀವು ಆಲ್ರೆಡಿ ಸ್ಕ್ಯಾನರ್ ಇದೆ, ಸ್ಕ್ಯಾನರ್ ಮಾಡ್ತೀವಿ ಅಂದ್ರೆ ಏನಂತಾರೆ ಅಂಗಡಿದವ್ರು, ಅಂಗಡಿ ಮಾಲಕರು?
ಕ್ಯಾಶ್ ಕೊಡ್ರಿ ಅಂತಾರೆ, ಅವ್ರು ಅಮೌಂಟ್ ಕೊಡ್ರಿ ಅಂತಾರೆ. ಕ್ಯಾಶ್ ಇದು ಮಾಡ್ರಿ, ಗೂಗಲ್ ಪೇ ಫೋನ್ ಪೇ ಏನೋ ಬೇಡ, ನಮ್ಗೆ ಕ್ಯಾಶೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ತರ ಆಗ್ತಾ ಇದೆ ನನ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಏನ್ ಸರ್ಕಾರಕ್ಕೆ ಏನ್ ಹೇಳ್ಬೇಕಂತ್ರಿ ಈಗ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಏನ್ ಸಮಸ್ಯೆ ಇರೋದು, ಒಂದು ಗ್ರಾಹಕರಾಗಿ ಏನ್ ಹೇಳ್ತೀರಿ ತಾವು?
ಯಾಕೆ ಸಣ್ಣ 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 ವ್ಯಾಪಾರಿಗಳಿಗೆ ಏನ್ ಹೇಳ್ಬೇಕು, ಅವ್ರ ಪ- ಅದ್ರ ಮೇಲೆ ದುಡಿಯೋದು ಮತ್ತು ಟ್ಯಾಕ್ಸ್ ಅದು ಇದು ಮಾಡಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅವ್ರದ್ದು ಏನ್ ಪ್ರಾಬ್ಲಮ್ ಇಲ್ಲ. ಅವ್ರು ಏನ್ ಹೇಳ್ತಾ ಇದ್ದಾರೆ ಇವಾಗ ನಮ್ಗೆ ಅಮೌಂಟೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪದ, ಇದು ಆ ತರ ಆಗ್ಬಾರ್ದು.
ಸೊ ಇದು ಒಂದು ಗ್ರಾಹಕರದ ಮಾತಾದ್ರ. ಇಲ್ಲಿ ಈಗಾಗಲೇ ಏನ್ ಹಣ್ಣು ಮಾರ್ತಾರ ವ್ಯಾಪಾರಿಗಳು ಅವರಿದ್ದಾರ. ಈ ಟೋಟಲಿ ಜನ ಏನ್ ಹೇಳ್ತಾ ಇದ್ದಾರೆ, ಬಟ್ ದುಡ್ಡು ಕೊಡ್ತಾ ಇದ್ದಾರೆ, ನಗದಿ ಹಣ ಕೊಡ್ತಾ ಇದಾರ, ಏನೋ ಸ್ಕ್ಯಾನ್ ಮಾಡ್ತಾ ಇದಾರೆ?
ಇಷ್ಕ್ಯಾನೇ ಮಾಡತ್ತವ್ರಿ ಸರ್.
ನಗದಿ ಹಣ ಕೇಳ್ರಿ ಏನಂತಾರ
ಅದು ಫೋನ್ ಪೇನೆ ಅನ್ಲತ್ತದ ಸರ್ ಖಾಲಿ. ಹಾ, ನಮಗ್ ನಾವು ಗರೀಬರು ಇದೇವ್ ಸರ್. ಯಾವ ಮಾಡ್ದೇವಾಗ ಟ್ಯಾಕ್ಸ್ ತಗೋ ಅದು ತಗೋ ಮಾಡತ್ತವ ಸರ್. ಅಸ್ಲೇಕ ನಾವು ನಮಗೆ ಏನ್ ಬಿ ಇದು ಅಲ್ಲತ್ತಿಲ್ಲ ಸರ್.
ಅಂದ್ರೆ ಜನ ಈಗ ಏನ್ ಖರೀದಿ ಮಾಡಕ್ ಬರ್ತಾರ, ನಗದಿ ಹಣ ಕೊಡ್ತಾ ಇಲ್ಲ.
ಇಲ್ಲ ಸರ್, ಖಾಲಿ ಫೋನ್ ಪೇ, ಖಾಲಿ ಫೋನ್ ಪೇ ಫೋನ್ ಪೇ ಮಾಡತ್ತಾರ ಸರ್.
ಅದು ಮತ್ ಟೋಟಲಿ ಏನದ ಅಂದ್ರ ಸ್ಕ್ಯಾನ್ ಅಂತ ಇದ್ರಲ್ಲ ಅವರು.
ಹಾ, ಇಸ್ಕೇನೆ ಸರ್.
ಈಗ ಏನ್ ಹೇಳ್ತೀರಿ ಸರ್ಕಾರಕ್ಕೆ ನೀವು?
ಸರ್, ಅವ್ರು ಟ್ಯಾಕ್ಸ್ ಅದು ತಗೊಳತ್ತಾರ ಸರ್. ನಾವ್ ಗರೀಬ್ ಗರೀಬರು ಹೆಂಗ್ ಮಾಡ್ತಿನ್ಬೇಕಂತ.
ಸೊ ಇದು ಏನ್ ಈಗಾಗಲೇ ಒಂದು ವ್ಯಾಪಾರಿಗಳ ಮಾತಂತ ಹೇಳ್ಬೋದು. ಇಲ್ಲಿ ಇನ್ನೊಬ್ಬರು ಹಣ್ಣಿನ ವ್ಯಾಪಾರಿ ಇದ್ದಾರೆ, ನಿಜಕ್ಕೂ ಅವರನ್ನ ನಾವು ಕೇಳೋಣ. ಯಾಕಂದ್ರೆ ಈಗಾಗಲೇ ಸಾಕಷ್ಟೊಂದು ಸಣ್ಣ ಸಣ್ಣ ವ್ಯಾಪಾರಿಗಳು ತರಕಾರಿ ಮಾರೋರು ಇರ್ಬೋದು, ಹಣ್ಣು ಮಾರೋರು ಇರ್ಬೋದು, ಸಾಕಷ್ಟೊಂದು ಸಮಸ್ಯೆಗೀಡಾಗ್ಯಾರ ಅಂತ ಹೇಳ್ಬೋದು. ಈಗ ನಿಮ್ಮಲ್ಲಿ ಎಷ್ಟು ಜನ ಗಿರಾಕ್ ಮಾಡ್ತಾರ್ರಿ, ನಗದಿ ಹಣ ಕೊಡ್ತಾ ಇದಾರೆ, ಸ್ಕ್ಯಾನ್ ಮಾಡಿ ಹಾಕ್ತಾರ?
सब्जी हर लोग क्या है, खाली स्कैनिंग कर रहे हैं। कैश दे बोलते कैश नहीं है, फोन फोन पे से बोल रहे खाली। तो कैश दे तो अच्छा रहता।
ये अब गवर्नमेंट टैक्स डालते बोल रहा, क्या बोलना चाहते हैं आप गवर्नमेंट?
नहीं, वो कैंसिल कर देना उसको, मतलब नहीं हो क्या टैक्स और हजार पंद्रह।
ಸೊ ಇದು ಏನ್ ಈಗಾಗಲೇ ಹಣ್ಣಿನ ವ್ಯಾಪಾರಿಗಳದ್ದು ಒಂದು ನೋವಿನ ಮಾತಂತ ಹೇಳ್ಬೋದು. ಟೋಟಲ್ ನಮ್ಗೆ ಯಾವುದೇ ಕಾರಣಕ್ಕೆ ನಾವು ಯಾವ ಟ್ಯಾಕ್ಸ್ ಕಟ್ಟಲ್ಲ, ಟ್ಯಾಕ್ಸ್ ಹಾಕ್ಲೇಬಾರ್ದು. ಯಾಕಂದ್ರೆ ಟ್ಯಾಕ್ಸ್ ಹಾಕ್ರೆ ನಾವು ಎಲ್ಲಿಂದ ಕಟ್ಟರಿ? ಯಾಕಂದ್ರೆ ಸಿಗದೆ ಎಲ್ಲ ಒಂದ್ ಕಡೆ ನೂರು ಎರಡ್ ನೂರು ರೂಪಾಯಿ ಅಂತ ಹೇಳಿ ಹಣ್ಣಿನ ವ್ಯಾಪಾರಿಗಳು ಸರ್ಕಾರ ವಿರುದ್ಧ ಆಕ್ರೋಶ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada, ಬೀದರ್.
ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಇನ್ನೂ ಆತಂಕ, ಇನ್ನೂ ಕೂಡ ಭಯ ಆಗ್ತಾನೆ ಇದೆ, ಯಾವಾಗ ನೋಟಿಸ್ ಬಂದ್ಬಿಡುತ್ತಪ್ಪ ಅಂತ. ಬೀದರ್ನಲ್ಲೂ ಕೂಡ ನೂರೈವತ್ತಕ್ಕೂ ಹೆಚ್ಚು ವ್ಯಾಪಾರಿಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. GST ನೊಂದಣಿ ಬೇಡ, UPI ಬಳಸೋದೇ ಬೇಡ ಅಂತ ಹೇಳ್ತಿದ್ದಾರೆ ಅವರು. ಸಣ್ಣ ಪುಟ್ಟ ವ್ಯಾಪಾರಿಗಳವರೆಲ್ಲರೂ ಕೂಡ UPI ಬಳಸಲು ವ್ಯಾಪಾರಿಗಳಿಂದ ಹಿಂದೇಟನ್ನ ಹಾಕಲಾಗ್ತಾ ಇದೆ.
ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲ ಕ್ಯಾಶ್ಲೆಸ್ ಆಗ್ಬೇಕಂತ ಹೇಳಿ, ಡಿಜಿಟಲ್ ಕರಣ ಮಾಡ್ಬೇಕಂತ ಹೇಳಿ ಈಗಾಗಲೇ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು ಕೂಡ UPI ಯೂಸ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಆದ್ರೆ ಸಣ್ಣ ಸಣ್ಣ ವ್ಯಾಪಾರಿಗಳು ನಿಜಕ್ಕೂ ಹೈರಾಣ ಆಗ್ಯಾರ. ಏನ್ ರಾಜ್ಯ ಸರ್ಕಾರ ಈಗಾಗಲೇ ಏನು ಜಿ ಏನ್ ತೆರಿಗೆ ಹಾಕ್ತಾ ಇದೆ ನೋಡ್ಬೋದು ನೀವು. ಸಣ್ಣ ಸಣ್ಣ ಹಣ್ಣಿನ ವ್ಯಾಪಾರಿಗಳು ಕೂಡ ಇವತ್ತೇನಂದ್ರೆ ಫೋನ್ ಪೇ ಏನ್ ಈಗಾಗಲೇ ಯೂಸ್ ಮಾಡ್ತಾರೆ, UPI ಅದು ತೆಗೆದು ಬಿಡ್ತಾ ಇದ್ದಾರೆ. ಟೋಟಲಿ ನಮಗ ನಾವ್ ಎಲ್ಲಿಂದ ತೆರಿಗೆ ಕಟ್ಟರಿ, ಸಿಗದೆಲ್ಲೋ ಒಂದ್ ಕಡೆ ನೂರು ಎರಡ್ ನೂರು ಅಂತ ಹೇಳಿ ಆ ಸಣ್ಣ ಸಣ್ಣ ವ್ಯಾಪಾರಿಗಳು, ಹಣ್ಣಿನ ವ್ಯಾಪಾರಿಗಳಿರ್ಬೋದು, ತರಕಾರಿ ವ್ಯಾಪಾರಿಗಳಿರ್ಬೋದು, ಆ ಸರ್ಕಾರ ವಿರುದ್ಧ ಹಿಡಿಶಾಪ್ ಹಾಕ್ತಾ ಇದ್ದಾರೆ. ನಾವು ಒಂದು ಹಣ್ಣಿನ ಅಂಗಡಿ ಮುಂಭಾಗದಲ್ಲಿ ಪ್ರತಿಯೊಂದೇ ನಾವು ಈಗ ಏನು ಕ್ಯಾಶ್ಲೆಸ್ ಆಗ್ಬೇಕು, ಎಲ್ಲ ಡಿಜಿಟಲ್ ಕರಣ ಆಗ್ಬೇಕು ಅಂತ ಹೇಳಿ ಸರ್ಕಾರ ಏನ್ ಈ ರೀತಿ ಪ್ರತಿಯೊಂದ್ ಕಡೆ ಎಲ್ಲ ಸಣ್ಣ ಸಣ್ಣ ವ್ಯಾಪಾರಿಗಳು UPI ಯೂಸ್ ಮಾಡ್ತಾರೆ. ಇಲ್ಲಿ ಗ್ರಾಹಕರೊಬ್ಬರು ಇದ್ದಾರೆ. ಏನ್ ಸರ್ ಈಗಾಗಲೇ ಅಂದ್ರೆ ಟೋಟಲಿ ನೀವೇನು ಹಣ ಕೊಟ್ಟು ಖರೀದಿ ಮಾಡ್ತಾ ಇದ್ರೆ ಏನು ಡಿಜಿಟಲ್ ಹಾಕ್ತಾ ಇದ್ರಿ?
ಇಲ್ಲಿ ಇವಾಗ ಏನಾಗಿದೆ ಅಂದ್ರ ಪ್ರಧಾನ ಮಂತ್ರಿ ಮೋದಿ ಅವರು ಏನ್ ಮಾಡಿದ್ದಾರೆ, ಎಲ್ಲ ಕ್ಯಾಶ್ಲೆಸ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಎಲ್ಲ ಕಡೆ ಶಾಪ್ನ ಹೋಗಿದಾಗ ಕ್ಯಾಶ್ಲೆಸ್ ಕ್ಯಾಶ್ ಕೊಡು ಅಂತ ಹೇಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಯಾವ ತರ ಈ- ಈ ತರ ಯಾಕೆ ಮಾಡ್ತಾ ಇದೆ ಇನ್ನೂ ಗೊತ್ತಾಗ್ತಾ ಇಲ್ಲ. ನಮಗ್ ಬಹಳ ತ್ರಾಸ ಆಗಿದೆ. ಯಾಕಂದ್ರೆ ಎಲ್ಲ ಅಮೌಂಟ್ ಇಲ್ಲದೆ ಕ್ಯಾಶ್ಲೆಸ್ ಓಡಾಡ್ತೇವೆ ನಾವೆಲ್ಲ ಟೋಟಲಿ. ಅದ್ರ ಕಳ್ಳ ಪ್ರಾಬ್ಲಮ್ ಆಗ್ಯದ ನಮ್ಗೆ. ಕ್ಯಾಶ್ ಕೊಡು ಅಂದ್ರೆ ಎಲ್ಲಿಂದ ಕೊಡ್ರಿ ಹೇಳ್ರಿ ಕ್ಯಾಶ್ ಎ ಟಿ ಎಂ
ಏನಂತಾರೆ ಈಗ ಅಂಗಡಿದವ್ರು ಏನಂತಾರ, ನೀವು ಆಲ್ರೆಡಿ ಸ್ಕ್ಯಾನರ್ ಇದೆ, ಸ್ಕ್ಯಾನರ್ ಮಾಡ್ತೀವಿ ಅಂದ್ರೆ ಏನಂತಾರ ಅಂಗಡಿದವ್ರು, ಅಂಗಡಿ ಮಾಲಕರು?
cash ಕೊಡ್ರಿ ಅಂತಾರ ಅವ್ರು, ಅಮೌಂಟ್ ಕೊಡ್ರಿ ಅಂತಾರ. ಕ್ಯಾಶ್ ಇದು ಮಾಡ್ರಿ, ಗೂಗಲ್ ಪೇ ಫೋನ್ ಪೇ ಏನೋ ಬೇಡ, ನಮ್ಗೆ ಕ್ಯಾಶೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಈ ತರ ಆಗ್ತಾ ಇದೆ ನನ್ಗೆ ಇನ್ನೂ ಗೊತ್ತಾಗ್ತಾ ಇಲ್ಲ.
ಏನ್ ಸರ್ಕಾರಕ್ಕೆ ಏನ್ ಹೇಳ್ಬೇಕಂತ್ರಿ?
ಯಾಕೆ
ಈಗ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಏನ್ ಸಮಸ್ಯೆ ಆಗೋದು, ಒಂದು ಗ್ರಾಹಕರಾಗಿ ಏನ್ ಹೇಳ್ತೀರಿ ತಾವು?
ಸಣ್ಣ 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 ವ್ಯಾಪಾರಿಗಳಿಗೆ ಏನ್ ಹೇಳ್ಬೇಕು, ಅವ್ರ ಪ- ಅದ್ರ ಮೇಲೆ ದುಡಿಯೋದು ಮತ್ತು ಟ್ಯಾಕ್ಸ್ ಅದು ಇದು ಮಾಡಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಅವ್ರದ್ದು ಏನ್ ಪ್ರಾಬ್ಲಮ್ ಇಲ್ಲ. ಅವ್ರು ಏನ್ ಹೇಳ್ತಾ ಇದ್ದಾರೆ ಇವಾಗ ನಮ್ಗೆ ಅಮೌಂಟೇ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ತಪ್ಪದ, ಇದು ಆ ತರ ಆಗ್ಬಾರ್ದು.
ಸೊ ಇದು ಒಂದು ಗ್ರಾಹಕರದ ಮಾತಾದ್ರ. ಇಲ್ಲಿ ಈಗಾಗಲೇ ಏನ್ ಹಣ್ಣು ಮಾರ್ತಾರ ವ್ಯಾಪಾರಿಗಳು ಅವ್ರಿದ್ದಾರ. ಈ ಟೋಟಲಿ ಜನ ಏನ್ ಹೇಳ್ತಾ ಇದಾರೆ, ಬಟ್ ದುಡ್ಡು ಕೊಡ್ತಾ ಇದಾರೆ, ನಗದಿ ಹಣ ಕೊಡ್ತಾ ಇದಾರ, ಏನೋ ಸ್ಕ್ಯಾನ್ ಮಾಡ್ತಾ ಇದಾರೆ?
ಸ್ಕ್ಯಾನೇ ಮಾಡತ್ತಾರ್ರಿ ಸರ್.
ನಗದಿ ಹಣ ಕೇಳ್ರಿ ಏನಂತಾರ?
ಫೋನ್ ಪೇನೆ ಅಲ್ಲತ್ತಾರ ಸರ್ ಖಾಲಿ. ಹಾ, ನಮಗ್ ನಾವು ಗರೀಬರು ಇದೇವ್ ಸರ್, ಯಾವ ಮಾಡ್ತೇವಾಗ ಟ್ಯಾಕ್ಸ್ ತಗೋ ಅದು ತಗೋ ಮಾಡತ್ತಾರ ಸರ್. ಅಸ್ಲೇಕೆ ನಾವು ನಮಗೆ ಏನ್ ಬಿ ಇದು ಅಲ್ಲತ್ತಿಲ್ಲ ಸರ್.
ಅಂದ್ರೆ ಜನ ಈಗ ಏನ್ ಖರೀದಿ ಮಾಡಕ್ ಬರ್ತಾರ, ನಗದಿ ಹಣ ಕೊಡ್ತಾ ಇಲ್ಲ.
ಇಲ್ಲ ಸರ್, ಖಾಲಿ ಫೋನ್ ಪೇ ಖಾಲಿ ಫೋನ್ ಪೇ ಫೋನ್ ಪೇ ಮಾಡತ್ತಾರ ಸರ್.
ಅದು ಮತ್ ಟೋಟಲಿ ಏನದ ಅಂದ್ರ ಸ್ಕ್ಯಾನ್ ಅಂತ ಇದ್ರಲ್ಲ ಅವರು.
ಹಾ, ಸ್ಕ್ಯಾನೇ ಸರ್.
ಈಗ ಏನ್ ಹೇಳ್ತಾರೆ ಸರ್ಕಾರಕ್ಕೆ?
ಸರ್, ಅವ್ರು ಟ್ಯಾಕ್ಸ್ ಅದು ತಗೊಳತ್ತಾರ ಸರ್, ನಾವ್ ಗರೀಬ್ ಗರೀಬರು ಹೆಂಗ್ ಮಾಡ್ತಿನ್ಬೇಕಂತ.
ಸೊ ಇದು ಏನ್ ಈಗಾಗಲೇ ಒಂದು ವ್ಯಾಪಾರಿಗಳ ಮಾತಂತ ಹೇಳ್ಬೋದು. ಇಲ್ಲಿ ಇನ್ನೊಬ್ಬರು ಹಣ್ಣಿನ ವ್ಯಾಪಾರಿ ಇದ್ದಾರೆ, ನಿಜಕ್ಕೂ ಅವರನ್ನ ನಾವು ಕೇಳೋಣ. ಯಾಕಂದ್ರೆ ಈಗಾಗಲೇ ಸಾಕಷ್ಟೊಂದು ಸಣ್ಣ ಸಣ್ಣ ವ್ಯಾಪಾರಿಗಳು ತರಕಾರಿ ಮಾರೋರು ಇರ್ಬೋದು, ಹಣ್ಣು ಮಾರೋರು ಇರ್ಬೋದು, ಸಾಕಷ್ಟೊಂದು ಸಮಸ್ಯೆಗೀಡಾಗ್ಯಾರ ಅಂತ ಹೇಳ್ಬೋದು. ಈಗ ನಿಮ್ಮಲ್ಲಿ ಎಷ್ಟು ಜನ ಗಿರಾಕ್ ಮಾಡ್ತಾರ್ರಿ? ನಗದಿ ಹಣ ಕೊಡ್ತಾ ಇದಾರೆ, ಸ್ಕ್ಯಾನ್ ಮಾಡಿ ಹಾಕ್ತಾರ?
सब्जी हर लोग क्या है, खाली स्कैनिंग कर रहे हैं। कैश दे बोलते कैश नहीं है, फोन फोन पे से बोल रहे खाली। तो कैश दे तो अच्छा रहता।
ये अब गवर्नमेंट टैक्स डालते बोल रहा, क्या बोलना चाहते हैं आप गवर्नमेंट?
नहीं, वो कैंसिल करना उसको, मतलब नहीं हो क्या टैक्स और हजार हजार।
ಸೊ ಇದು ಏನ್ ಈಗಾಗಲೇ ಹಣ್ಣಿನ ವ್ಯಾಪಾರಿಗಳದ್ದು ಒಂದು ನೋವಿನ ಮಾತಂತ ಹೇಳ್ಬೋದು. ಟೋಟಲ್ ನಮ್ಗೆ ಯಾವುದೇ ಕಾರಣಕ್ಕೆ ನಾವು ಯಾವ ಟ್ಯಾಕ್ಸ್ ಕಟ್ಟಲ್ಲ, ಟ್ಯಾಕ್ಸ್ ಹಾಕ್ಲೇಬಾರ್ದು. ಯಾಕಂದ್ರೆ ಟ್ಯಾಕ್ಸ್ ಹಾಕ್ರೆ ನಾವು ಎಲ್ಲಿಂದ ಕಟ್ಟರಿ? ಯಾಕಂದ್ರೆ ಸಿಗದೆ ಎಲ್ಲ ಒಂದ್ ಕಡೆ ನೂರು ಎರಡ್ ನೂರು ರೂಪಾಯಿ ಅಂತ ಹೇಳಿ ಹಣ್ಣಿನ ವ್ಯಾಪಾರಿಗಳು ಸರ್ಕಾರ ವಿರುದ್ಧ ಆಕ್ರೋಶ ಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲ, republic kannada.